ಬೇಸಿಕಲಿ ನಾನು ತೀರ್ಥಹಳ್ಳಿ ಕ್ಷೇತ್ರದಿಂದ ಬಂದವನು, ಶಿವಮೊಗ್ಗ ಜಿಲ್ಲೆ. ಪ್ರಥಮವಾಗಿ ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ, ಹಿಂದಿನ ಅವಧಿನಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜ್ಞಾನೇಂದ್ರರವರು ಗೃಹ ಸಚಿವರಾಗಿ ಶಾಸಕರಾಯಿತು. ಆನಂತರ ಕೊನೆಯ 2 ವರ್ಷದಲ್ಲಿ ಗೃಹ ಸಚಿವರಾಗಿ ಕೆಲಸ ಮಾಡ್ತಾಯಿದ್ರು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ನಾಳೆ ಮನವಿಯನ್ನು ಕೊಡ್ತಾ ಇದ್ದೇನೆ. 3-4 ಘಟನೆಗಳ ಬಗ್ಗೆ SIT ತನಿಖೆಯನ್ನು ಮಾಡಬೇಕು. ಅವರ ಕಾಲಾವಧಿನಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಒಂದು 4 ಘಟನೆಗಳಿದ್ದಾವೆ, ಅದಕ್ಕೆ ಮಾಡಬೇಕು ಅಂತಕ್ಕಂಥ ನಾನು ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಮತ್ತು ಒಂದಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಸಚಿವರೇನಿದ್ದಾರೆ ಅವರಿಗೆ, ಅದು ಮೂರು ಜನರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 525 PSIಗಳ ನೇಮಕ ಆಯಿತು. ಹಲವಾರು ಜನ ಜೈಲಿಗೆ ಹೋದರು. ಆದರೆ ಇವರ ಆಡಳಿತದ ಅವಧಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅದು. ತೀರ್ಥಹಳ್ಳಿನಲ್ಲಿ ಸ್ಯಾಂಟ್ರೋ ರವಿ, ದಿವ್ಯಾ ಹಾಗರಗಿ ಎಲ್ಲರೂ ಕೂಡ ಬಂದು ಹೋಗಿದ್ದರು. ಅಲ್ಲೂ ಕೂಡ ಸಾಕಷ್ಟು ಪ್ರಚಾರದಲ್ಲಿದೆ. ಆದರೆ ಇದು ಯಾವುದನ್ನು ಕೂಡ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಇವುಗಳನ್ನು ತನಿಖೆ ಮಾಡಲಿಲ್ಲ. ಸತ್ಯಾನುಸತ್ಯತೆ ಪೂರ್ತಿ ಆಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಅದರೊಳಗೆ ಇವ್ರ ಪಾತ್ರ ಏನಿದೆ ಇದರೊಳಗೆ, ಯಾಕೆಂದರೆ 500-600 ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಅವರ ಇಮ್ಮಿಡಿಯೇಟ್ ಇರ್ತಕ್ಕಂಥ DAGಗಳೆಲ್ಲ ಜೈಲಿಗೆ ಹೋದರು. ಆದರೆ ಇವ್ರ ಹೇಳಿಕೆಯನ್ನೆಲ್ಲೂ ತೆಗೆದುಕೊಂಡೇ ಇಲ್ಲ, ಇವರು ವಿಚಾರಣೆಯೂ ಮಾಡಲಿಲ್ಲ. ಏನು ಕಾರಣ ಅಂತ ನನಗೆ ಗೊತ್ತಾಗಿಲ್ಲ. ಮತ್ತು ಅಲ್ಲಿ ಅವರು ಗೃಹ ಮಂತ್ರಿಗಳ ಆದ ಮೇಲೆ ತೀರ್ಥಹಳ್ಳಿನಲ್ಲಿ ಆರ್ಥಿಕ ಚಟುವಟಿಕೆ ನೋಡಿದಾಗ, ಅವರು ಅವ್ರ ಕಡೆಯವ್ರದ್ದೆಲ್ಲ ನೋಡಿದಾಗ ಬಹಳಷ್ಟು ರಿಯಲ್ ಎಸ್ಟೇಟ್ಗಳು ಮತ್ತು ಜಮೀನು ಕೊಂಡ್ಕೊಂಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇದ್ದಾವೆ. ಇದನ್ನು ತನಿಖೆಗೆ ಒಳಪಡಿಸ್ಬೇಕು. ಅವರು ನಿರಪರಾಧಿ ಅಥವಾ ಅವರ ಪಾತ್ರ ಇಲ್ಲ ಅಂತಂದರೆ ಅದು ಹೊರಗೆ ಬರಲಿ, ಅದು ಒಳ್ಳೆಯದೇ. ಅದ್ರ ಬಗ್ಗೆ ನಾನು ರಿವೆಂಜ್ಫುಲ್ಲಾಗಿ ಇದನ್ನು ಹೇಳ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಆ ಅವಧಿನಲ್ಲಿ ನಡೆದಿರ್ತಕ್ಕಂಥ ತನಿಖೆಯೊಳಗೆ ಪೂರ್ಣ ರೀತಿಯ ಸತ್ಯ ಹೊರಗೆ ಬಂದಿಲ್ಲ. ಆದ್ದರಿಂದ ಅದನ್ನು SITಗೆ ಹಾಕಬೇಕು ಅಂತಕ್ಕಂಥದ್ದು ನನ್ನ ಮನವಿ ಇದೆ.